Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರಾಗಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಅಮ್ಮನ ಮನೆಗೆ ಹಬ್ಬಕ್ಕೆ ಹೋಗ್ತಾ ಇದ್ದೀನಿ. ನಾನು, ನೀವೇ ಮತ್ತು ನಮ್ಮ ಅಣ್ಣ ತಮ್ಮಸ್ ಎಲ್ಲರೂ. ಸೊ ಮಾರ್ನಿಂಗೇ ನಮ್ಮ ಮನೇಲಿ ಸ್ಪೆಷಲ್ ಡಿಶ್ ರೆಡಿಯಾಗಿತ್ತು. ಸ್ವೀಟ್ ಡಿಶ್ ಅನ್ನೋಕ್ಕಿಂತ ಸ್ವೀಟ್ ಅನ್ಬೋದು. ಇದು ಹೂರಣ ಗಡುಬು ಅಂತ ಅಂದ್ಬಿಟ್ಟು ಮಲೆನಾಡಲ್ಲಿ ಸ್ಪೆಷಲು. ಆ್ಯಂಡ್ ಇದನ್ನು ಅರಿಶಿಣದ ಎಲೆಯಲ್ಲಿ ಮಾಡ್ತಾರೆ. ಸೊ ಅದ್ರದ್ದು ಫ್ಲೇವರ್ ಅಂತೂ ಇನ್ನೂ ಘಮ್ ಅಂತಿರುತ್ತೆ. ಸೊ ಚೆನ್ನಾಗಿತ್ತು ಸ್ವೀಟ್, ಸಖತ್ತಾಗಿತ್ತು. ಆಮೇಲೆ ನಮಗಿದು ಹೊಸ ಟೇಸ್ಟ್ ಅಲ್ವಾ, ಸೊ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಅದೇ ಮಲೆನಾಡಲ್ಲಿ ಇದು ಸ್ಪೆಷಲ್ ಅಂತೆ, ಗೌರಿ ಹಬ್ಬಕ್ಕೆ ಕಂಪಲ್ಸರಿ ಇದನ್ನು ಮಾಡ್ತಾರಂತೆ. ಸೊ ಮಾರ್ನಿಂಗು ಒಂದು ಫೈವ್ ತರ್ಟಿ ಅನ್ನಂಗೆ ನಿವಿ ಬಂದಿದ್ದರು. ಸೊ ಅದೇ ಮಲ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದ್ಮೇಲೆ ಹೋಗೋಣ ಅಂತ ನಾವು ಡಿಸೈಡ್ ಆಗಿದ್ವಿ. ಆಮೇಲೆ ಎಲ್ಲ ಊಟ ಮಾಡಿ, ಅಂದರೆ ಬೆಳಿಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿ ಮಧ್ಯಾಹ್ನ ಊಟನೂ ಮಾಡಿಕೊಂಡು ನಾವು ಹೊರಟ್ವಿ.
ಗೌರಿ ಹಬ್ಬಕ್ಕೆ. ಮನು ಅಳ್ತಿದ್ದ.
ಯಾಕೆ ಆಂಟಿನ್ ಬಿಟ್ಟು ಬರ್ತಾ ಇದೆ ಅಂತ?
ಹ್ಞೂ ಅಂದ ನಾನು ಹೇಳೋದಿಕ್ಕೆ.
ಹ್ಞೂ ಹೌದು.
ಈ ಕುರಿ ಮರಿ ನೋಡಿ ಎಷ್ಟ್ ಚಂದ ಮೇಯ್ತಿದೆ.
ಈ ಕುರಿ ಹೊಸ ಮನೆ. ನನಗೂ ನಮ್ಮ ಅಣ್ಣ ತುಂಬಾ ಫೀಲ್ ಆಗಿದ್ದಾನೆ.
ಹೌದಾ?
ಹ್ಮ್ ನೋಡಿ ನಮ್ಮ ಭಾವನ್ ನೋಡು, ತುಂಬಾ ಖುಷಿ ಆದ.
ಆ್ಯಂಡ್ ಫ್ರೆಂಡ್ಸ್, ನಮ್ಮ ಜರ್ನಿ ಸಖತ್ತಾಗಿತ್ತು. ಅದು ಎಷ್ಟು ಬೇಗ ಮನೆ ರೀಚ್ ಆದ್ವಿ ಅಂತಲೇ ಗೊತ್ತಾಗಲಿಲ್ಲ. ಯಾಕಂದರೆ ಗೊತ್ತಲ್ಲ, ನಮ್ಮ ನಿವಿನೂ ಸಖತ್ತು ಫನ್ ಮಾಡ್ತಾರೆ. ಸೊ ನಿವಿ, ನಾನು, ಚಂದು, ಮನು, ಈ ನಾಲ್ಕು ಜನನು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಸಖತ್ ಎಂಜಾಯ್ ಮಾಡ್ಕೊಂಡು ನಗ್ಗಾಡ್ಕೊಂಡು ಬಂದ್ವಿ. ಅದರಲ್ಲೂ ನಾವೆಲ್ಲ ಟಾರ್ಗೆಟ್ ಮಾಡಿದ್ದು ನಮ್ಮಣ್ಣ ಚಂದುನ. ಸೊ ಅವನು ಆಗ ಅದೇ ಮಾತುಗಳು ಅದು ಇದು ಅಂತ ಹೇಳ್ಕೊಂಡು ಸಖತ್ ಫನ್ ಮಾಡಿದ್ವಿ, ಸಖತ್ ನಗಾಡಿದ್ವಿ. ಸೊ ನಾನು ಅದನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ ವ್ಲಾಗಲ್ಲಿ, ನೋಡ್ಬೋದು, ನಿಮಗೂ ನಗು ಬರುತ್ತೆ ನೋಡಿ. ಆ್ಯಂಡ್ ಇನ್ನೊಂದೇನೆಂದರೆ, ದಾರಿ ಮಧ್ಯ ನಮಗೆ ಗಣಪತಿ ಎಲ್ಲ ಕಾಣಿಸ್ತಿತ್ತು. ಹಾಗಾಗಿ ನಮ್ಮಲ್ಲಿ ಒಂದು ಚಾಲೆಂಜ್ ಆಯಿತು, ಅಂದರೆ ಮನೆ ಮುಟ್ಟೋಷ್ಟ್ರಲ್ಲಿ ಯಾರು ಜಾಸ್ತಿ ಗಣಪತಿ ನೋಡ್ತಾರೆ ಅಂತ. ಬಟ್ ಆ ಚಾಲೆಂಜಲ್ಲಿ ನಾನೇ ವಿನ್ ಆದೆ. ನಾನು ಏಯ್ಟೀನ್ ಗಣಪತಿನ ನೋಡಿದ್ದೆ ದೇವ್ರನ್ನ. ಸೊ ಅವರೆಲ್ಲ ಸುಳ್ಳು ಸುಳ್ಳು ಅಂತ ಅನ್ನೋರು. ಬಟ್ ನಾನು ಅದನ್ನು ಸೀರಿಯಸ್ಸಾಗಿ ತೊಗೊಂಡು ತುಂಬ ಅಲರ್ಟ್ ಆಗಿದ್ದೆ. ದಾರಿ ಮಧ್ಯ ಇಲ್ಲ ಯಾವುದೇ ಒಂದು ಶಾಮಿಯಾನ ನೀವೆಲ್ಲ ನೋಡಿದ್ರೂ ಈ ಗಣಪತಿ ಇರುತ್ತೆ ಅಂತ ಸ್ವಲ್ಪ ಅಲರ್ಟಾಗಿ ನೋಡ್ತಾ ಇದ್ದೆ. ಹಾಗಾಗಿ ನಾನು ಏಯ್ಟೀನ್ ಕಂಪ್ಲೀಟ್ ಮಾಡಿದೆ. ಬಟ್ ಇವ್ರುಗಳೆಲ್ಲ ಅದು ಇದು ಅಂತೆಲ್ಲ ಮರ್ತುಬಿಟ್ರು. ಆಮೇಲೆ ನಾನು ಹೇಳುವಾಗ ಸುಳ್ಳು ಸುಳ್ಳು ಅಂತ ಅನ್ನೋರು. ಬಟ್ ಅದ್ರ ಇದರಲ್ಲೆಲ್ಲ ಸುಳ್ಳು ಹೇಳೋಕ್ಕಾಗಲ್ಲ ಅಲ್ವಾ. ಸೊ ನಾನು ನಾನು ವಿನ್ ಆದೆ ಆ್ಯಕ್ಚುಲಿ ಚಾಲೆಂಜಲ್ಲಿ. ಸೊ ಹೀಗೆ ಸಖತ್ತಾಗಿತ್ತು ಜರ್ನಿ ಮಾತ್ರ. ನಾನು ಹೇಳ್ದಂಗೆ ಗೊತ್ತೇ ಆಗಲಿಲ್ಲ ಇಷ್ಟು ದೂರ ಬಂದ್ವಿ ಅಂತಂದ್ಬಿಟ್ಟು. ಸೊ ಶೇರ್ ಮಾಡ್ಕೊಂಡಿದ್ದೀವಿ. ನೀವು ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. I hope ನೀವು ಎಂಜಾಯ್ ಮಾಡ್ತೀರಾ, ನಿಮಗೂ ನಗು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವೆಲ್ಲ ಫನ್ಗೆ ಅಷ್ಟೇ, ಯಾರು ಒಬ್ಬರನ್ನ ಡೌನ್ ಮಾಡಬೇಕು ಅದು ಇದು ಅನ್ನೋದೇನಿಲ್ಲ. ಸೊ ಫನ್ನ ನೀವು ಫನ್ನಾಗಿ ತಗೊಳ್ಳಿ, ಯಾರೂ ಸೀರಿಯಸ್ಸಾಗಿ ಆಗಬೇಡಿ. ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ.
ಎಲ್ಲರೂ ಲಿಲ್ಲಿಲ್ ಲಿಲ್ಲಿಲ್ ರೋಡ್ ರೋಲರ್, ಲಿಲ್ಲಿಲ್ ರೋಡ್ ರೋಲರ್.
ರೋಡ್ ರೋಲರ್
ಏ
ಈಗ
ಲಿರಿಲ್.
ಚಾಂದಿ, ಏ ಸುಮ್ಮನಿರು.
ಫ್ರೆಂಡ್ಸ್, ಇವಾಗ ಟಂಗ್ ಟ್ವಿಸ್ಟ್ ನಡೀತಿದೆ.
ಏ ಬೇಡ, ಇಲ್ಲ ಇಲ್ಲ, ನಾನಿಲ್ಲ, ಆಡ್ದಿರ್ಲಿಲ್ಲ.
ಇಲ್ಲಿ ಧೂಳು ಧೂಳಾದ್ಮೇಲೆ ಸ್ಟಾರ್ಟ್ ಮಾಡೋಣ. ಧೂಳು ಬಂದ್
ಧೂಳು ಧೂಳೆಲ್ಲ ಒಳಗಾದ್ಮೇಲೆ
ಹ್ಮ್, ನಾನು ಆಡ್ದಿರ್ಲಿಲ್ಲ.
ಯಾಕೋ
ಏನು ಪೋಸ್ಟ್ ಮಾಡಿ ಎಲ್ಲರ ಹತ್ರ ಹೋಗಿ.
ಆಯ್ತು. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಹೇಳು
ಇಲ್ಲ ಇಲ್ಲ,
Simple, it's simple.
ಹೇಳು.
Simple.
only I speak Hindi, English.
ಬೇಡ ಬೇಡ ಬೇಡ.
Record ಆಗ್ತಿದೆ ಚಂದು.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಇಲ್ಲ, ನನಗೆ ಬರಲ್ಲ, ನಾನು ಹೇಳಲ್ಲ.
ಒಂದ್ಸಲ
ಏ ಇಲ್ಲಿ ನಾಲ್ಕು ಜನ ಮುಂದೆ, ಅಲ್ಲಿ ನಾಲ್ಕು ಸಾವಿರ ಜನ ಮುಂದೆ ಹೋಗ.
ನಾಲ್ಕು ಸಾವಿರ ಅಲ್ಲ, ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ ಹಾಕೊಂಡು ಸಬ್ಸ್ಕ್ರೈಬರ್ಸ್.
ಹಾ ಆಗ್ಲಿ, ಬೇಡ. ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೈತಿತ್ತು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೈತಿತ್ತು.
ಫಸ್ಟಿಗೆ
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೈತಿತ್ತು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೈತಿತ್ತು. ತರಿ
ಸಂಪಂಗಪ್ಪನ ಮಗ ಮರಿ ಹೇಳು.
ಫಸ್ಟಿಗೆ ಮುಕ್ತಿತ್ತು.
ಆ ಏನ್ ಹೇಳು, ಏನ್ ಹೇಳ್ಬೇಕು?
ಸಂಪಂಗಪ್ಪನ ಮಗ ಮರಿ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಫುಲ್ ಹೇಳು, ಏನ್ ಹೇಳ್ಬೇಕು? ಸಂಪಂಗಪ್ಪನ ಮಗ ಮರಿ.
ಹ್ಮ್
ಏ ಏನು ಇಲ್ಲ ನನಗೆ
ಆಯ್ತು, ಇವಾಗ ಹೇಳು. ತರೀಕೆರೆ ಮೇಲೆ
ಸಂಪಂಗಪ್ಪನ
ಟೈಮ್ಸ್ ಎಲ್ಲ ಬರಲ್ಲ.
ಹೇಳು.
ಆ
ಸಂಪಂಗಪ್ಪನ ಮಗ ಮರಿ
ತರೀಕೆರೆ ಮೇಲೆ
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೈತಿತ್ತು.
ಸಂಪಂಗಪ್ಪ.
ಏನು ಎಷ್ಟೆಲ್ಲ ಹೇಳ್ಬೇಕು?
ಸಂಪಂಗಪ್ಪ ಹೇಳು.
ಸಂಪ
ಸಂಕಂಗಪ್ಪ.
ಸಂಪಂಗಪ್ಪನ ಮಗ
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಹಾ ಸಂಪಂಗ
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸರಿನಾ? ಹಾ, ಏನಂತೀರಾ? ಒಳ್ಳೇದು, ಒಳ್ಳೇದ್ ಮಾಡಿದ್ರೆ ದೇವ್ರು.
ನಾವು ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು, ಏನಂತೀರ?
ಏ ಚಂದಿದೆ.
ಸೊ ನಮ್ಮ ಅಣ್ಣ ತುಂಬಾ ಟಂಗ್ ಟ್ವಿಸ್ಟ್ ಇಂದು ಸಖತ್ತಾಗಿ ಹೇಳ್ದ.
ಏ ಮಾನ ಮರ್ಯಾದೆ ತೆಗಿಬೇಕು ನೀನು. ಬೇರೆದೇನಾರು ಹೇಳ್ಬೇಕಲ್ಲ ಅವಳಿ.
ಇದು
ನಾನ್ ಮರ್ಯಾದೆ ತೆಗಿಯಕ್ಕ.
ಅಲ್ಲ, ಯಾವ್ದಾರು ಹೇಳಿ ನೀನು.
ಓ ಅವ್ರಿಗೆ ಏನಾರು ಒಂದು ಹೇಳ್ರಿ. ಅವ್ರಿಗೆ ಅವಳಿಗೆ ಬರ್ದೇ ಇರೋದು ಯಾವ್ದಾರು ಒಂದು ವರ್ಡ್ ಹೇಳ್ಕೊಡ್ರಿ, ಸಪೋರ್ಟ್ ಮಾಡ್ರಿ.
ಲಿರಿಲ್ಲು ರೋಡ್ ರೋಲರ್
ಅದು ಹೇಳ್ತಲಲ್ಲ ಅವಳು.
ಎರಡು ಒಟ್ಟಿಗೆ ಹೇಳಿದ್ರೆ ಕಷ್ಟ ಆಗತ್ತೆ.
ಹೇಳಲ್ಲ, ಎರಡು ಒಟ್ಟಿಗೆ ಹೇಳಕ್ಕಾಗಲ್ಲ.
ಹೇಳೆ ಅದನ್ನ ಹೇಳ್ಸಿ, ಐಸಲ್ಲಿ ಹೇಳೆ. ಲಿರಿಲ್ ರೋಡ್ ರೋಲರ್ ಇದನ್ನ.
ನೀನ್ ಹೇಳು, ಆಮೇಲೆ ನಾನು ಹೇಳ್ತೀನಿ.
ಹೋಗಪ್ಪ.
ಲಿರಿಲ್ ರೋಡ್ ರೋಲರ್, ಲಿರಿಲ್ ರೋಡ್ ರೋಲರ್, ರಿಲಿಲ್.
ಎರಡು ಒಟ್ಟಿಗೆ ಕನ್ಫ್ಯೂಷನ್ ಆಗ ಅಲ್ಲ, ಟಂಗ್ ಟ್ವಿಸ್ಟ್ ಆಗತ್ತೆ.
ಈಗ
ಅದ್ ನೀನ್ ಹೇಳಿ ನೋಡೋಣ ಅದನ್ನ.
ಹಾ, ಒಂದ್ಸಲಿ ಕರೆಕ್ಟಾಗಿ ಹೇಳ್ಕೊಡು, ಈಗ ಹೇಳ್ಕೊಡು.
ಆ
ಲಿರಿಲ್.
ರೋಡ್ ಲಿರಿಲ್ ರೋಡ್ ರೋಲರ್, ಓಕೆನಾ?
ರೋಲರ್.
ಆ
ಲಿರಿಲ್ ರೋಡ್ ರೋಲರ್, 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 ಲಿರಿಲ್ ರೋಡ್.
ಫಾಸ್ಟ್ ಆಗಿ ಹೇಳ್ಬೇಕು.
ಸ್ವಲ್ಪ ಮಿಸ್ಸಿಂಗ್ ಅಷ್ಟೇ.
ಓ ಓ
ಐದು ಸಲ ಹೇಳಿದ್ದೀನಿ ನಾನು.
ಹಂಗೆ ನಿಧಾನ ಹೇಳಕ್ ನಾ ನೀನೇ ಬೇಕಾ? ನಾನು ಹೇಳ್ತೀನಿ. ಲಿರಿಲ್ ರೋಡ್ ರೋಲರ್, ಲಿರಿಲ್ ರೋಡ್ ರೋಲರ್, ಲಿರಿಲ್ ರೋಡ್ ರೋ.
ಹಾ, ಮನು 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 ಹೇಳು, ಬಾರು ಹೇಳು, ರಪ ರಪ ಹೇಳು.
ನಾನು ಹೇಳ್ತೀನಲ್ಲ,
ಹಾ
ನಗಡಿ ನಗಡಿ ಹೊಟ್ಟೆ ಎಲ್ಲ ನೋವ್ತಾ ಇದೆ. ರಿಲಿಲ್ ರೋಡ್ ರೋಲರ್ ರಿಲಿಲ್.
ಹಾ, ಹಿಂಗ್ ಹೇಳಕ್ ನೀನ್ ಒಬ್ನೇ ಬೇಕಾ?
ಅಲ್ಲ,
ಇಲ್ಲ, ತಡಿ ತಡಿ ತಡಿ.
ಲೀ ಲೀ ಲಿರಿಲ್
ಲಿರಿಲ್, ಓಕೆನಾ?
ಹಾ, ರೋಡ್ ರೋಲರ್.
ರೋಡ್ ರೋಲರ್ ರಿಲಿಲ್.
ಹಾ,
ಲಿರಿಲ್.
ಏ, ಇಷ್ಟೋ ತನಕ ಬಂತು, ಈಗ
ಲಿರಿಲ್
ಇದು ಇದೆ ಹೇಳ್ಸು.
ಇದಾಗ್ತಿದೆ.
ಹಂಗೆ.
ಅಜಿತ್
ಅಜಿತ್ ಇಂದ್ರಜಿತ್, ಅಜಿತ್ ಇಂದ್ರಜಿತ್, ಅಜಿತ್ ಇಂದ್ರಜಿತ್, ಅಜಿತ್ ಇಂದ್ರಜಿತ್, ಅಜಿತ್
ಯಾವುದು?
ಇದು ಇದು ಆಗುತ್ತದ.
ಇಂದ್ರಜಿತ್.
ಅಜಿತ್ ಇಂದರ್ಜಿತ್, ಅಜಿತ್ ಇಂದರ್ಜಿತ್,
ಹಾ ಹೌದು.
ಅಜಿತ್ ಇಂದ್ರಜಿತ್
ಅಜಿತ್ ಇಂದ್ರಜಿತ್, ಅಜಿತ್ ಇಂದ್ರಜಿತ್, ಅದ್ರಿಜ್ ಇಂದ್ರಜಿತ್. ನೀನ್ ಹೇಳು ಮನು.
ಅಜಿತ್ ಇಂದ್ರಜಿತ್ ಅಜಿತ್ ಅಜಿತ್ ಇಂದ್ರಜಿತ್ ಅಜಿತ್ ಇಂದ್ರಜಿತ್ ಅಜಿತ್ ಇಂದ್ರಜಿತ್
ಅಜಿತ್ ಇಂದ್ರಜಿತ್, ಅಜಿತ್ ಇಂದ್ರಜಿತ್, ಅಜಿತ್ ಇಂದ್ರಜಿತ್, ಅಜಿತ್ ಇಂದ್ರಜಿತ್.
ಅಜಿತ್ ಅಜಿತ್ ಅಜಿತ್.
ಅಜಿತ್ ಇಂದ್ರಜಿತ್ ಅಜಿತ್ ಇಂದ್ರ
ನೀ- ನೀವ್ ಹೇಳು ಸಂಪಂಗಪ್ಪನ.
ಸಂಪಂಗಪ್ಪ ಮಗ ಮರಿ ಸಂಪಂಗಪ್ಪ ಸಂಪಂಗಪ್ಪ.
ತರೀಕೆರೆ ಎರೆ ಮೇಲೆ
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು. ತರಿ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ.
ಕಪ್ಪು ಕುಂಕುಮ
ಮರ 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 ಅಂತ ಜೋರಾಗಿ ಹೇಳ್ತಾರೆ.
ರೋಡ್ ರೋಲರ್ ರಿಲಿರನ್.
ಆ ರೋಡ್ ರೋಲರ್ ಹೇಳ್ತೀರ, ಯಾರೋ ಲಿರಿಲ್ ಅನ್ನೋದು ಪ್ರೊನೌನ್ಸ್ ಆಗ್ತಾ ಇಲ್ಲ.
ಓಯ್ ಮರ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಅರ್ಧ ದಾರಿನೂ ಇದನ್ನೇ ಮಾಡ್ಕೊಂಡು ಬಂದ್ವಿ. ಸೊ ಚೆನ್ನಾಗಿತ್ತು ಒಂಥರ. ಹಿಂಗೆ ಕಸಿನ್ಸ್ ಎಲ್ಲ ಇರಬೇಕು, ಅವಾಗಲೇ ಮಜಾ ಅಲ್ವಾ? ನನಗಂತೂ ಇಷ್ಟ ಹಿಂಗೆ ಗ್ರೂಪ್ ಗ್ರೂಪ್ ಜರ್ನಿ ಮಾಡೋದು, ಇರೋದು, ಇವೆಲ್ಲ ನನಗೆ ತುಂಬ ಇಷ್ಟ. ಸೊ ಮನೇನ ಸಂಜೆ ರೀಚ್ ಆದ್ವಿ, ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ ರೀಚ್ ಆದ್ವಿ. ನಮ್ಮಮ್ಮಂಗಂತೂ ಫುಲ್ ಖುಷಿ ಅಳಿಯನ್ ನೋಡಿ, ಯಾಕಂದರೆ ನಾನು ಆಷಾಢಕ್ಕೆ ನಾನು ಹೋಗಿದ್ದೆ, ನೀವೇ ಬರೋಕ್ಕಾಗಿರ್ಲಿಲ್ವಲ್ಲ. ಸೊ ದರ್ಶನ್ ಮದುವೆಗೆ ಬಂದಿದ್ದ ನೀವಿ, ಅದಾದಮೇಲೆ ಇವತ್ತೇ ಬಂದಿತ್ತು. ಹಾಗಾಗಿ ಅಮ್ಮನೂ ಫುಲ್ ಖುಷಿಯಾಗಿದ್ದರು. ಸೊ ಗಣಪತಿ ಹಬ್ಬ ಅಲ್ವಾ, ಹಾಗಾಗಿ ನಮ್ಮೂರಲ್ಲಿ ಆರೋಗ್ಯ ದೈವ ಗಣಪತಿ ಅಂತ ಅಂದ್ಬಿಟ್ಟು ಸಖತ್ತು ಫೇಮಸ್ ಆ್ಯಕ್ಚುಲಿ ತಾಲೂಕಿಗೆ. ಇದನ್ನು ಬಿಡುವಾಗಲೂ ಅಷ್ಟೇ ತುಂಬ ಅಂದರೆ ಸುತ್ತಮುತ್ತ ಹಳ್ಳಿಗಳಲ್ಲಿರೋ ಎಲ್ಲ ಬಾಯ್ಸ್ಗಳು ಸೇರಿ ಬಿಡ್ತಾರೆ. ಅಷ್ಟು ಅಂದರೆ ಬಿಡುವಾಗ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಹಂಗೆ ಅದನ್ನು ತರುವಾಗ್ಲೂ ಅಷ್ಟೇ, ದೇವ್ರನ್ನ ತರುವಾಗ ಅಷ್ಟೇ ಸೆಲೆಬ್ರೇಷನ್ ಮಾಡ್ಕೊಂಡು ಬರ್ತಾರೆ. ಸೊ thank god ನನಗೆ ಬಿಡುವಾಗ ನಾನು ಬರೋಕ್ಕಾಗ್ತಿರ್ಲಿಲ್ಲ ಅನಿಸುತ್ತೆ. ಹಾಗಾಗಿ ತರೋ ದಿನವೇ ನಾನು ನೋಡಿದೆ. ಆಮೇಲೆ ನಮ್ಮ ನಿವಿಗೂ ಇವೆಲ್ಲ ಹೊಸ ಎಕ್ಸ್ಪೀರಿಯನ್ಸ್ ಅಲ್ವಾ, ಎಲ್ಲ ಮೊದಲನೇ ವರ್ಷದ್ದು. ಹಾಗಾಗಿ ನಮ್ಮ ಊರಿಂದು ಹೇಗಿರುತ್ತೆ ಅಂತ ಅಂದ್ಕೊಂಡು ಅಂದರೆ ಕರೆ ತರುವಾಗ ನಾವೆಲ್ಲ ರೋಡ್ ಹತ್ರ ನಿಂತ್ಕೊಂಡು ನೋಡಿಕೊಂಡು ಬಂದ್ವಿ. ಆಮೇಲೆ ಅಮ್ಮನೂ ಅಷ್ಟೇ ಗೌರಿ ಹಬ್ಬ ಎಲ್ಲ ಚೆನ್ನಾಗಿ ಮಾಡಿದರು. ಹೋಳಿಗೆ ಎಲ್ಲ ಅಂದರೆ ನಾವು ಬರ್ತೀವಿ ಅಂತ ಗಣಪತಿ ಹಬ್ಬದ ದಿನ ಹೋಳಿಗೆ ಎಲ್ಲ ಮಾಡಿಬಿಟ್ಟು ನೈವೇದ್ಯ ಇಟ್ಟು ನಮಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು. ಸೊ ಎಲ್ಲ ನಾವು ಹೋಗಿದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ದೇವರಿಗೆಲ್ಲ ದೀಪ ಹಚ್ಚಿ ಎಲ್ಲ ನಮಸ್ಕಾರ ಮಾಡಿಕೊಂಡು ಆಮೇಲೆ ಅಂದರೆ ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಊಟ ಸ್ಟಾರ್ಟ್ ಮಾಡಿದ್ವಿ. ಸೊ ನನ್ನ ಫೇವ್ರೇಟ್ ಆಫ್ಟರ್ ಲಾಂಗ್ ಟೈಮು ಹೋಳಿಗೆ, ಕಾಯಾಲು, ತುಪ್ಪ, ಇದು ಪಲ್ಯ. ಸೊ ಇಷ್ಟು ನನಗೆ ಫೇವ್ರೇಟು. ಯಾಕಂದರೆ ನಾನು ತುಂಬ ಸ್ಪೈಸಿ, ನಾನು ಇವಾಗ ಸ್ವೀಟ್ ತಿಂದೆ ಅಂದರೆ ನನಗೆ ಮತ್ತಲ್ಲಿ ಏನಾದ್ರು ಸ್ಪೈಸಿ ಇರಬೇಕು. ಹಾಗಾಗಿ ಇಷ್ಟು ನನ್ನ ಊಟ ಮಾಡೋ ಕಾಂಬಿನೇಷನು. ಸೊ ಅದಾಗಿದ ತಕ್ಷಣ ನಾಲ್ಕು ಜನನು ಊನೋ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಕ್ಚುಲಿ ನನಗೆ ಊನೋ ಅವತ್ತೇ ಕಲ್ತಿದ್ದು ನಾನು. ಅಂದರೆ ಅವತ್ತಲ್ಲ, ಅದ್ರ ಹಿಂದಿನ ದಿನ ನನಗೆ ಚಂದು ಮತ್ತು ಮನು ಹೇಳ್ಕೊಟ್ಟಿದ್ದು ಊನೋ ಆಡೋದು. ನಿವಿಗೆ ಫಸ್ಟೇ ಗೊತ್ತಿತ್ತು, ಬಟ್ ನಾವೆಲ್ಲ ರೂಲ್ಸ್ ಯಾವುದ್ಯಾವುದೋ ರಾಂಗ್ ರೂಲ್ಸ್ಗಳನ್ನೆಲ್ಲ ಕಲ್ತ್ಬಿಟ್ಟು ಅದ್ರ ಪ್ರಕಾರ ಆಡ್ತಿದ್ವಿ. ಆಮೇಲೆ ನಿವಿ ನಮಗೆ ಕರೆಕ್ಟಾಗಿ ಹೇಳ್ಕೊಟ್ಟಿದ್ದು ಹೇಗೆ ಅಂತ ಅಂದ್ಬಿಟ್ಟು. ಸೊ ಸಖತ್ತಾಯಿತ್ತು ಅದು ಅಷ್ಟೇ. ಕಾಂಪಿಟೇಷನ್ ಕಾಂಪಿಟೇಷನ್ ಹೆಂಗೆ ಅಂದರೆ ಭಾವ ಬಾಮೈದ ಇವರಿಬ್ಬರು ಒಂದಾಗೋದು, ನಾನು ಮನು ಇಬ್ಬರು ಒಂದಾಗಿದ್ವಿ. ನಮ್ಮ ನಿವಿ ನನಗೆ ಸಖತ್ತು ಸೋಲಿಸ್ತಾ ಇದ್ದ, ಸಖತ್ ಕಾರ್ಡ್ಗಳು ಇದು ಮಾಡ್ತಿದ್ದ. ನಾನು ಅವನೇ ಫುಲ್ಲು ಕಾಂಪಿಟೇಷನ್ ಕೊಡೋ ಥರ ಆಗ್ಬಿಟ್ಟಿತ್ತು. ಬಟ್ ತುಂಬ ಚೆನ್ನಾಗಿತ್ತು. ಅಂದರೆ ಅಣ್ಣನೂ ಅಷ್ಟೇ, ಮದುವೆ ಆದಾಗ್ಲಿಂದ ನಾವು ಯಾರೂ ಈ ಥರ ಕುತ್ಕೊಂಡು ಒಂದು ಹರಟೆ ಹೊಡೆಯೋದು ಹಿಂಗೆ ಆಗ್ತಾ ಇರಲಿಲ್ಲ. ಬಂದಾಗ ಏನೋ ಒಂಥರ ಬ್ಯುಸಿ ಬ್ಯುಸಿ ಬರೋದು ಹೋಗೋದು ಹಿಂಗಾಗ್ತಿತ್ತು. ಒಂದು ಗುಡ್ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಈ ಸರಿ ತುಂಬ ಖುಷಿ ಆಯಿತು. ಯಾಕಂದರೆ ಮನೇಲಿ ಜನ ಇದ್ದಾಗಲೇ ಅಲ್ವಾ ಫನ್ ಮಾಡೋದು, ಏನೇ ಪ್ರತಿಯೊಂದು ಗೇಮ್ಸು ಎಲ್ಲದಕ್ಕೂ ಚೆನ್ನಾಗಿರೋದು. ಇವಾಗ ನಾವಿಬ್ಬರೇ ಬಂದು ಇಬ್ಬರೇ ಹೋಗೋದು ಅಂದರೆ ಒಂಥರ ಏನೋ ಅಷ್ಟೊಂದು ಜೋಶ್ ಇರಲ್ಲ. ಸೊ ಈ ಸರಿ ಅದೇ ನಾನು ಹೇಳ್ದಂಗೆ ನಮ್ಮ ಅಣ್ಣ ತಮ್ಮಸ್ ಇರೋದ್ರಿಂದ ತುಂಬ ಚೆನ್ನಾಗಿತ್ತು. ಹೇಗೆ ಟೈಮ್ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ನಾನು ಹೇಳ್ದಂಗೆ ಗಂಡ ಹೆಂಡತಿ ಅಕ್ಕಪಕ್ಕ ಕೂತಾಗ ಚೀಟಿಂಗ್ ಮಾಡಬೇಕು, ಬಟ್ ಅದು ಹಂಗಾಗಲಿಲ್ಲ. ನಾವಿಬ್ಬರೇ ಕಾಂಪಿಟೇಷನ್ ಕೊಡೋ ಥರ ಆಗ್ಬಿಡ್ತು. ನೀವೇ ನನಗಂತೂ ಎಲ್ಲ ಕಾರ್ಡ್ಸ್ ಬಿಟ್ಟು ಬಿಟ್ಟು ನನ್ನ ಬ್ಲಾಕ್ ಮಾಡೋದು, ನನಗೆ ಜಾಸ್ತಿ ಕಾರ್ಡ್ ಥರ ತಗೊಳ್ಳೋ ಥರ ಮಾಡೋದು, ಹಿಂಗೆ ನನಗೂ ಅವನಿಗೂ ಅಂದರೆ ನನಗೂ ನಿಮಗೇನೆ ಜಾಸ್ತಿ ಒಂದು ಸ್ವಲ್ಪ ಕಿತ್ತಾಟಗಳು. ಅದಕ್ಕೆ ನನ್ನ ತಮ್ಮ ಸ್ವಲ್ಪ ಸಪೋರ್ಟ್ ಮಾಡಿ, ಆಮೇಲೆ ನಾನು ನನ್ನ ತಮ್ಮ ಚೀಟಿಂಗ್ ಮಾಡೋದು ಸಿಗಾಕೊಂಡು ಒಂಥರ ಚೆನ್ನಾಗಿತ್ತು. ಆಮೇಲೆ ಅಪ್ಪ ಅಮ್ಮ ಬಂದರು, ಅಪ್ಪ ಬಂದರು ಇದರಿಂದ ಅಂಗಡಿಯಿಂದ. ಆಮೇಲೆ ಅವರು ಸ್ವಲ್ಪ ನಮ್ಮ ಜೊತೆ ಜಾಯ್ನ್ ಆದರು. ಆಮೇಲೆ ಅಂದರೆ ಸ್ವಲ್ಪ ಹೊತ್ತು ಜಾಯ್ನ್ ಆದರು, ಎಲ್ಲ ಮಾತಾಡಿಕೊಂಡು ಅವರು ಸ್ವಲ್ಪ ಗೇಮ್, ಅವರಿಗೂ ಆ ಗೇಮ್ ಬಗ್ಗೆ ಗೊತ್ತಿರಲಿಲ್ಲ. ಸೊ ಅವರೂ ಎಲ್ಲ ನೋಡಿಕೊಂಡು ಆಮೇಲೆ ಊಟ ಮಾಡಿ ಎಲ್ಲ ತಾಚಿ ಮಾಡಿದ್ದು.
ಆ್ಯಂಡ್ ಫ್ರೆಂಡ್ಸ್, ಅರ್ಲಿ ಮಾರ್ನಿಂಗ್ಗೆ ಬ್ಯೂಟಿಫುಲ್ ವ್ಯೂ. ಇದು ನಮ್ಮನೆ ಅದೇ ಇವಾಗ ದಾಸವಾಳ ಗಿಡ ಏನಿದೆ ಎಲ್ಲವೂ ಸಖತ್ತು ಹೂ ಬಿಟ್ಟಿದ್ವು. ತುಂಬ ಖುಷಿ ಆಗೋದದು. ಎಲ್ಲ ರೆಡ್ಡು ಪಿಂಕ್ ಈ ಥರ ಕಲರ್ಫುಲ್ ಫ್ಲವರ್ಸು, ಒಂಥರ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ಲ, ಹಸಿರು ಮಧ್ಯ ಈ ಥರ ಪಿಂಕು, ಗುಲಾಬಿ, ಲೈಟ್ ಪಿಂಕು, ಹಿಂಗೆ ಎಲ್ಲದು. ಮತ್ತು ಸಖತ್ತಾಗಿ ಅಂದರೆ ಕ್ವಾಂಟಿಟಿ ಗೊಂಚಲು ಗೊಂಚಲು ಹೂವುಗಳಿದ್ವು, ನೋಡೋಕ್ಕೆ ಒಂಥರ ಖುಷಿ ಆಗ್ತಿತ್ತು. ಅದಕ್ಕೇ ಇದು ನನ್ನ ಮ್ಯಾಂಡೇಟರಿ ಅಲ್ವಾ, ನನ್ನ ಮನೆಗೆ ಬಂದರೆ ಒಂದು ಸರಿ ಒಂದು ಗಾರ್ಡನಿಂದು ಕ್ಲಿಪ್ಪಿಂಗ್ ತಗೊಂಡೇ ತೊಗೊತೀನಿ. ಹಾಗಾಗಿ ಇವಾಗ ಗಿಡಗಳೆಲ್ಲ ಸ್ಟೇಜ್ ಹೇಗಿದೆ ಅಂತ ನಿಮಗೆ ತೋರ್ಸೋಕ್ಕೆ ಮತ್ತು ಯಾವ್ದ್ಯಾವುದು ಹೊಸ ಗಿಡಗಳಿದ್ದಾವೆ ಅಂತ ತೋರ್ಸೋಕ್ಕೆ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ಇದು ಡೇರೆ ಹೂವು, ಡೈರೆ ಡೈರೆ ಹೂವನ್ನ ಡೇರೆ ಹೂವನ್ನ ಗೊತ್ತಿಲ್ಲ ನನಗೆ, ಡೈರೆ ಹೂ ಅಂತ ನಾವಂತೀವಿ. ಸೊ ಅದು ಅಷ್ಟೇ ಎರಡು ಕಲರ್ ಇತ್ತು. ನನಗೆ ಅಮ್ಮ ಬಾಗ್ಣಕ್ಕೂ ಅದನ್ನು ಕೊಟ್ಟು ಕಳಿಸಿದ್ರು, ಗಂಗೆ ಪೂಜೆಗೆ ಅವೆರಡೂ ಇಡು ಅಂತ ಅಂದ್ಬಿಟ್ಟು. ಸೊ ನಾನು ಹಾಗೆ ಇಟ್ಟು ಪೂಜೆ ಮಾಡಿದ್ದೆ. ನೋಡ್ಬೋದು, ಪ್ರತಿಯೊಂದು ಅಷ್ಟೇ ಎಲ್ಲ ದಾಸವಾಳ ಗಿಡಗಳು ಹೂ ಬಿಟ್ಟಿದ್ವು. ಇವಾಗೆಲ್ಲ ಮಳೆಗಾಲ ಅಲ್ವಾ, ಹಾಗಾಗಿ ಚೆನ್ನಾಗೆಲ್ಲ ಚಿಗುರು ಚಿಗುರು ಬರೋವೆಲ್ಲ ಚಿಗುರು ಬರ್ತಾಯಿದ್ವು. ಕಡ್ಡಿಗಳು ಕೆಲವೊಂದು ಗಿಡಗಳು ತುಂಬ ಚೆನ್ನಾಗಿ ಬರ್ತಿದ್ವು. ಇಷ್ಟೇ ಅಲ್ಲ, ನಮ್ಮಮ್ಮ ಮನೆ ಹಿಂದೆ ಇನ್ನೊಂದು ಸ್ವಲ್ಪ ವೆಜಿಟೇಬಲ್ಸಿಂದು ಫುಲ್ ಏನಂತಾರೆ ತೋಟ ಮಾಡಿಬಿಟ್ಟಿದೆ, ಮಿನಿ ತೋಟ ಮಾಡಿಬಿಟ್ಟಿದೆ. ನಮ್ಮಮ್ಮ ಹಂಗೆ ಸ್ವಲ್ಪ ಚೂರು ಜಾಗ ಸಿಕ್ಕಿದ್ರೂ ಅದನ್ನು ಯುಟಿಲೈಸ್ ಮಾಡ್ಕೊತಾರೆ, ಏನಾದರೂ ಹಾಕ್ತಿರ್ತಾರೆ. ಆ್ಯಕ್ಚುಲಿ ವರ್ಷ ವರ್ಷ ಮುಂದೆನೂ ಅಂದರೆ ಇಲ್ಲಿ ಗಿಡಗಳ ಮಧ್ಯೆನೂ ಬೀನ್ಸ್ ಅದು ಇದು ಅಂತ ಏನೇನೋ ಹಾಕೋರು, ಬಟ್ ದನಗಳ ಕಾಟ ಅಂತ ಅಂದ್ಕೊಂಡು ಈ ಸರಿ ಸ್ವಲ್ಪ ಹಾಕಿಲ್ಲ. ಹಾಕಿರ್ಬೋದು, ನಾನು ನೋಡ್ದಂಗಿತ್ತು, ಬಟ್ ತುಂಬ ಹಾಕಿಲ್ಲ. ಹಿಂದ್ಗಡೆ ತುಂಬ ಚೆನ್ನಾಗಿ ಹಾಕಿದ್ರು, ಪ್ರತಿಯೊಂದು ಹಾಕಿದ್ದಾರೆ. ಟೊಮೊಟೊಯಿಂದ ಹಿಡಿದು ಚಿನ್ನಿಕಾಯಿ, ಸಿಹಿ ಗುಂಬಳಕಾಯಿ, ಸಿಹಿ ಕುಂಬಳಕಾಯಿಯಿಂದ ಹಿಡಿದು ಸೋರೆಕಾಯಿಯಿಂದ ಹಿಡಿದು ಬೂದು ಗುಂಬಳಕಾಯಿಯಿಂದ ಹಿಡಿದು ಪ್ರತಿಯೊಂದು ಹಾಕಿದ್ದಾರೆ. ನಾನು ಅದರದ್ದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ತೋರಿಸ್ತೀನಿ. ಆ್ಯಂಡ್ ಇವೆಲ್ಲ ನಮ್ಮ ಮನೆಯ ಒಂದು ಫ್ಲವರ್ಸ್ ಮಿನಿ ಗಾರ್ಡನ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನೇನು ಯಾವಾಗಲೂ ತೋರಿಸ್ತಿರ್ತೀನಿ ನಿಮಗೆ. ಸೊ ಇವಾಗ ಯಾವುದಾದ್ರೂ ಹೊಸ ಫ್ಲವರ್ಸ್ ಏನಾದ್ರು ನೋಡಿದರೆ ನಮ್ಮ ಮಿನಿ ಗಾರ್ಡನ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ.
ಆ್ಯಕ್ಚುಲಿ ಇದು ನಮ್ಮದು ಯೆಲ್ಲೋ ಕಲರ್ ಬಳ್ಳಿಯಲ್ಲಿ ಫ್ಲವರ್ ಬಿಡುತ್ತಲ್ಲ ಎಲ್ಲೋದು, ಅದೇ ಥರನೇ ಇದು. ಒಂಥರ ಇದ್ರ ಕಲರ್ ಸಖತ್ತಾಗಿದೆ, ಒಂಥರ ಪರ್ಪಲಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ನೀವು ಅಷ್ಟೇ ನಿಮ್ಮ ಮನೇಲಿ ಏನಾದರೂ ಬೇಲಿ ಥರ ಏನಾದರೂ ಇತ್ತು ಅಂದರೆ ನೀವು ಈ ಥರ ಬಳ್ಳಿ ಬಳ್ಳಿ ಆ್ಯಕ್ಚುಲಿ ಇದು ತುಂಬ ಅಂದರೆ ತುಂಬ ಹೂ ಬಿಡುತ್ತೆ. ಆರಾಮಾಗಿ ಪೂಜೆಗಾಗಲಿ ಶೋಗಾಗಲಿ ತುಂಬ ಚೆನ್ನಾಗಿ ಬರುತ್ತೆ ಈ ಗಿಡ. ಸೊ ಈ ಈ ಥರ ನರ್ಸರಿಯಲ್ಲಿ ಏನಾದ್ರು ಇದ್ದರೆ, ಇಲ್ಲ ಯಾರ ಮನೇಲಾರು ಇದ್ರೂ ಇಸ್ಕೊಳ್ಳಿ. ನಾವಂತೂ ರಾಶಿ ರಾಶಿ ಕಡ್ದಾಕ್ತೀವಿ, ಯಾಕಂದರೆ ಒಂದು ಫೆನ್ಸ್ ಲೈನ್ ಏನಿದೆ ಅದರಲ್ಲಿ ಫುಲ್ಲು ಯೆಲ್ಲೋ ಕಲರೇ ಇರೋದು. ಈಗ ನಮ್ಮಮ್ಮ ಆ ಎಂಡಲ್ಲಿ ಇವಾಗ ಅದೇ ಪರ್ಪಲ್ ಕಲರ್ದು ಹಾಕಿದ್ದಾರೆ, ಇವಾಗ ಅದೂ ಹೀಗೆ ಸ್ಪ್ರೆಡ್ ಆಗ್ತಾ ಬರುತ್ತೆ. ಸೊ ಅದೇ ಏನೂ ಆಗಲ್ಲ, ಕೊಡ್ತಾರೆ ಆರಾಮಾಗಿ. ಸೊ ಆ ಥರದ್ದೊಂದು ಗಿಡನ ಹಾಕಿ ಮನೇಲಿ ತುಂಬ ಚೆನ್ನಾಗಿ, ಅಂದರೆ ತುಂಬ ಆ ಥರ ಕೆಲಸಕ್ಕೆ ಯೂಸ್ ಆಗುತ್ತೆ ಅದು. ಆ್ಯಂಡ್ ಒಳಗೆ ಬರ್ತಿದ್ದಂಗೆ ಘಮ ಘಮ ಸ್ಮೆಲ್ಲು, ಯಾಕಂದರೆ ಮಾರ್ನಿಂಗೇನೆ ಬೋಟಿ ಪಲ್ಯ, ಮಟನ್ ಸಾಂಬಾರು, ರೊಟ್ಟಿ, ಇದು ನಮ್ಮ ನಿವಿಗೆ ಫೇವ್ರೇಟು. ನಮ್ಮ ಮನೆಗೆ ಬಂದರೆ ರೊಟ್ಟಿ, ಅದೇ ಮಟನ್ ಗ್ರೇವಿ, ಈ ಬೋಟಿ ಪಲ್ಯ ಇದು ನಮ್ಮ ನಿವಿಗೆ ಇಷ್ಟ. ಯಾಕಂದರೆ ಆ ಕಡೆ ಸ್ವಲ್ಪ ಈ ಥರ ಮಾಡಲ್ಲ, ಅಂದರೆ ಮೂಡಿಗೆರೆ ಸೈಡೆಲ್ಲ ಬೋಟಿ ಪಲ್ಯ ಎಲ್ಲ ಕಮ್ಮಿ ಮಾಡಲ್ಲ. ಹಾಗಾಗಿ ನಾವು ನಿವಿ ಬಂದಾಗ ಇಲ್ಲೇನು ಸ್ಪೆಷಲ್ ಇರುತ್ತೆ ಅದನ್ನು ಮಾಡ್ತೀವಿ. ಸೊ ಆಮೇಲೆ ನಾವು ಮಧ್ಯಾಹ್ನನೇ ಹೊರಡಬೇಕಾಗಿತ್ತು, ಅಂದರೆ ಊಟ ಊಟದ ಟೈಮ್ ಅಷ್ಟರಲ್ಲಿ ಮೂಡಿಗೆರೆ ರೀಚ್ ಆಗಬೇಕು ಅಂದ್ಕೊಂಡಿದ್ವಿ. ಯಾಕಂದರೆ ಅದೇ ನಿವಿ ಮತ್ತೆ ನೈಟು ಬೆಂಗಳೂರಿಗೆ ರಿಟರ್ನ್ ಹೋಗಬೇಕಾಗಿತ್ತು. ಹಾಗಾಗಿ ಮತ್ತೆ ಟೈಮ್ ಆಗುತ್ತೆ ನಾವು ಲೇಟಾಗಿ ಹೊರಟ್ರೆ ಅಂತ ಅಂದ್ಬಿಟ್ಟು ಬೇಗ ಹೊರಡೋಣ ಅಂದ್ಬಿಟ್ಟು ಮಾರ್ನಿಂಗೇ ಎಲ್ಲ ಅಡುಗೆ ರೆಡಿಯಾಗಿತ್ತು. ಸೊ ಎಲ್ಲ ತಿಂದ್ಕೊಂಡು ಇದು ನಮ್ಮ, ನಾನು ಹೇಳಿದ್ನಲ್ಲ ಮಿನಿ ಗಾರ್ಡನ್, ಅಂದರೆ ಇದು ಏನದು ಮಿನಿ ತೋಟ ಮಾಡಿದ್ದಾರೆ ಅಮ್ಮ ತರಕಾರಿಗಳಿಂದು ಅಂತ ಇದೇನೆ. ಸೊ
ಎಲ್ವಂತ ಬೇಡವಂತ ಎಲ್ಲ ಒಂದೇ ಥರ ಇದೆ. ಇದೆಲ್ಲ ಕುಂಬಳಕಾಯ್ದು.
ಎಲ್ಲ ಇಷ್ಟು ದೊಡ್ಡದೆಲ್ಲ ಕುಂಬಳಕಾಯಿ ಇದೆ ಕಣ. ಸೊ ಅದು ಕುಂಬಳಕಾಯಿ ಇದೆ ಕಣ.
ಹೌದಾ?
ಹ್ಮ್ ಮತ್ತೆ ಇಷ್ಟಿಷ್ಟು ದೊಡ್ಡ ಸೋರೆಕಾಯ್ದಷ್ಟೆಲ್ಲ ಬರಲ್ಲ.
ನಮ್ಮಮ್ಮ ಏನಕ್ಕೆ ಹಿಂಗ್ ಮಾಡುತ್ತೆ?
ಸೊ ಅಮ್ಮ ಉರುವೆ ಇದೆ ಅಲ್ಲ,
ಇದೆಲ್ಲ ಕುಂಬಳಕಾಯಿ ಇಡಿ, ಇದನ್ನ ಹಾಕ.
ಹ್ಮ್ ಹ್ಮ್
ಓಯ್, ಇದನ್ನ ಹಾಕಳೆ.
ಇಲ್ಲೊಂದು ಬಿಟ್ಟಿದೆ ನೋಡು, ಅದು ಕುಂಬಳಕಾಯಿ ಅಲ್ಲ, ಬೂದು ಕುಂಬಳಕಾಯ.
ಹ್ಮ್ ಹ್ಮ್
ಓಯ್, ಇದನ್ನ ಹಾಕಳೆ.
ಹಾಂ, ಬೇಡ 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 ಬೇಡ, ಇನ್ನೇನು ಹೋಗ್ತೀನಿ ಬಿಡು.
ಹಾಕ ಹಾಕ ಹಾಕಳೆ. ಸರಿ ಆಯ್ತು, ಹಾಕ. ಕಾಲಿಗೆ ಏನೋ ಚುಚ್ಚಾತು.
ಹ್ಮ್. ಮಳೆ ಬರ್ತೈತಮ್ಮ, ಅಲ್ಲಿ ತನಕ ಬಿಡಕ್ ಬರ್ತೀಯಾ?
ಸೊ ಫ್ರೆಂಡ್ಸ್, ನಮ್ಮ ಊರು ಅಂದರೆ ರಂಗೇನಹಳ್ಳಿಗೆ ನಾವೆಲ್ಲರೂ ಅಕ್ಕಪಕ್ಕ ಜಾಯಿಂಟ್ ಫ್ಯಾಮಿಲಿ ಅಂತ ಗೊತ್ತು, ಅಂದರೆ ಸಪ್ರೇಟ್ ಸಪ್ರೇಟ್ ಮನೆ ಅಷ್ಟೇ. ಸೊ ಯಾರ ಮನೆಗೆ ಯಾರು ಫಸ್ಟು ಬಂದ್ರೂ, ಎಷ್ಟೊತ್ತಿಗೆ ಬಂದ್ರೂ ಫಸ್ಟ್ ನಾವೆಲ್ಲ ಮಾತಾಡ್ಸೋದು ಚೆನ್ನಮ್ಮಜ್ಜಿನ, ಅಂದರೆ ಅಮ್ಮನ. ಹಾಗಾಗಿ ನೈಟೇ ನಾವು ಹೋಗಿ ಮಾತಾಡ್ಸ್ಕೊಂಡು ಬಂದಿದ್ವಿ. ಸೊ ಬೆಳಗ್ಗೆ ಅಮ್ಮ ಆದ್ರೂ ನಮಗೆ ಸೆಂಡ್ ಆಫ್ ಕೊಡೋಕ್ಕೆ ಬಂದರು. ಏನೋ ಒಂಥರ ಬೇಜಾರಾಗುತ್ತೆ. ನಾನು ಹೋಗೋ ತನಕನೂ ನೋಡಿ ಗೇಟ್ ಮುಂದೆ ನಿಂತ್ಕೊಂಡು ನಮ್ಮ ಕಾರ್ ಪಾಸ್ ಆದಮೇಲೆ ಅವ್ರು ಒಳಗೆ ಹೋಗಿದ್ದು, ನಿಂತ್ಕೊಂಡಲ್ಲೇ ಟಾಟಾ ಮಾಡ್ತಿದ್ರು ಮೂರು ಜನನು. ಸೊ ಈ ಸೀನ್ ಇದೆ ಅಲ್ವಾ, ಇವೆಲ್ಲ ಒಂಥರ ಎಮೋಷ್ನಲ್ ಆಗೋಂಥ ಸೀನ್ಗಳು. ಪ್ರತಿ ಸಲ ಅಮ್ಮನ ಮನೆಯಿಂದ ಗಂಡನ ಮನೆಗೆ ಹೋಗುವಾಗಲೂ ಎಲ್ಲ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಇದು ಹಾಗೇ ಆಗುತ್ತೆ. ಅಂದರೆ ಸ್ವಲ್ಪ ಅಳು ಬಂದಂಗೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ನಂದೇನು ತುಂಬ ದೂರ ಇಲ್ಲ, two and half hour journey ಅಷ್ಟೇ. ಸೊ ಆಮೇಲೆ ನಮ್ಮ ಅಂದರೆ ನೀವೇ ರಿಸ್ಟ್ರಿಕ್ಷನು ಮಾಡಲ್ಲ, ಅತ್ತೆ ಮಾವಂದು ರಿಸ್ಟ್ರಿಕ್ಷನ್ ಇಲ್ಲ. ನನ್ನ ಖುಷಿ, ನಾನು ಯಾವಾಗ ಬೇಕಾದರೂ ಹೋಗ್ಬೋದು, ಯಾವಾಗ ಬೇಕಾದರೂ ಬರ್ಬೋದು. ಸೊ ಆ ಒಂದು ಇದರಲ್ಲಿ ನಾನು ಜಾಸ್ತಿ ವರಿ ಮಾಡ್ಕೊಳ್ಳೋಕೆ ಹೋಗಲ್ಲ, ನನಗಿಷ್ಟ ಬಂದಂಗೆ ಬರ್ತೀನಿ ಹೋಗ್ತೀನಿ. ಸೊ ಹೀಗೆ ಹಾಗೆ ನಮ್ಮ ಒಂದು ಗೌರಿ ಹಬ್ಬದ ಕತೆ ಇಷ್ಟ ಆಗಿತ್ತು. ನೆಕ್ಸ್ಟು ನಮ್ಮ ಒಂದು ಮೂಡಿಗೆರೆಗೆ ನಾವು ಪಯಣ ಸ್ಟಾರ್ಟ್ ಆಯಿತು. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching and love you all.